ಕಂಪ್ಲೇನೆಂಟ್ ನಾನು ಈಗ ನಾನು ಹತ್ತಿರ ಯಾವುದೇ ಹಣ ಇಲ್ಲ ಇದ್ದ ಇದ್ದ ಬಂದ ದುಡ್ಡಿ ಮದುವೆ ಖರ್ಚು ಮಾಡಿದ್ದೇನೆ ಮುಂದೆ ಮುಂದೆ ಅನುಕೂಲವಾದರೆ ನೋಡೋಣ ಈ ವಿಚಾರ ಮಗಳಿಗೆ ಬೈದು ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಪುನಃ ನನಗೆ ತಿಳಿಸಿದ ನನ್ನ ಮಗ ನಂಜುಂಡ ಸ್ವಾಮಿ ಮೊಬೈಲ್ ನಲ್ಲಿ ನನ್ನ ಅಳಿಯನ ಫ್ರೆಂಡ್ ಎಜೆ ಶಿವರಾಜ್ ನಂಬರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿರುತ್ತಾನೆ ಶಿವರಾಜ್ ಮೊಬೈಲ್ ನಂಬರ್ ನನಗೆ ಗೊತ್ತಿಲ್ಲ ಇದಾದ ಒಂದು ತಿಂಗಳ ನಂತರ ಪುನಃ ನನ್ನ ಅಳೆಯ ಸರೇಶ್ವರ ಸ್ವಾಮಿ ನನ್ನ ಮಗಳು ಸಂಧ್ಯಾಳಿಗೆ ಇನ್ನು ಹೆಚ್ಚಿನ ವರದಕ್ಷಿಣೆ ಹಣವನ್ನು ಅಪ್ಪನ ಮನೆಯಿಂದ ಇಸ್ಕೊಂಡು ಬಂತ ಹಿಂಸೆ ಕಿರುಕುಳ ಬಗ್ಗೆ ವಿಚಾರದಲ್ಲಿ ಸಮಯದಲ್ಲಿ ಸಂಧ್ಯಾಳ ಅತ್ತೆ ಅನಿತಾರ್ ಅವರು ಮತ್ತು ಅನಿತಾ ತಮ್ಮ ರವಿಕುಮಾರ್ ಸಂಧ್ಯಾಳ ಪರವಾಗಿ ಮಾತನಾಡಿ ಯಾಕೆ ಅವರಿಗೆ ಈ ರೀತಿ ಹಂಸೆ ಕೊಡುತ್ತೀಯಾ ಎಂದು ಷಡಾಕ್ಷರ ಸ್ವಾಮಿಗೆ ಬೈದು ಸಂಧ್ಯಾಳಿಗೆ ಸಮಾಧಾನ ಮಾಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಮನೆಗೆ ಬಂದಾಗ ತಿಳಿಸಿದಳು ಆಗ ನಾನು ಒಂದು ಬಾರಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಇನ್ನೊಂದು ಬಾರಿ ಮೂವತ್ತು ಸಾವಿರ ರೂಪಾಯಿಗಳನ್ನು ಒಟ್ಟು ಐವತ್ತು ಸಾವಿರ ರೂಪಾಯಿಗಳನ್ನು ನನ್ನ ಮಗ ನಂಜುಂಡ್ ಸ್ವಾಮಿಯಿಂದ ಈಸಿ ನನ್ನ ಮಗಳ ಕೈಲಿ ಕೊಟ್ಟು ಕಳುಹಿಸಿದೆ ಷಡಾಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ನೀಡಿ ಕತ್ತಿನಲ್ಲಿದ್ದ ನೆಕ್ಲೆಸ್ನ ತೆಗೆದುಕೊಂಡು ವರದಕ್ಷಿಣೆಯಾಗಿ ನೀಡಿದ ಎಂಗೇಜ್ಮೆಂಟ್ ಉಂಗರವನ್ನು ಯಾರಿಗೋ ಕೊಟ್ಟು ನಂತರ ಇಲ್ಲದ ಸಮಯದಲ್ಲಿ ನನ್ನ ಮಗಳ ಜೊತೆ ಮನೆಗೆ ಬಂದು ನನಗೆ ಕೈ ಸಾಲ ಜಾಸ್ತಿ ಆಗಿದೆ ಚಿನ್ನದ ಚೈನನ್ನು ಕೊಡಿ ಎಲ್ಲಾದರೂ ಇಟ್ಟು ಹಣ ಇಸ್ಕೊಳ್ತೇನೆ ಅಂತ ನನ್ನ ತಂದೆ ತಾಯಿಗೆ ತಿಳಿಸಬೇಡಿ ತಿಳಿಸಿದರೆ ನಿಮ್ಮ ಮಗಳನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೆದರಿಸಿ ನನ್ನ ಹೆಂಡತಿಯ ಕತ್ತಿನಲ್ಲಿದ್ದ ಸುಮಾರು ಮೂವತ್ತು ಗ್ರಾಮ್ ಚೂಕದ ಚಿನ್ನದ ಸೈನನ್ನು ಸಂಧ್ಯಾಳ ಎದುರು ಇಸ್ಕೊಂಡಿರುವ ವಿಚಾರವನ್ನು ನನ್ನ ಹೆಂಡತಿ ನನಗೆ ತಿಳಿಸಿದಳು ನಂತರ ದಿನಗಳಲ್ಲಿ ಅಳಿಯ ಷಡಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತ ನನ್ನ ಮಗಳು ಮನೆಗೆ ಬಂದು ಬಿಡುತ್ತಿದ್ದಳು ಆಗ ನನ್ನ ಮಗ ಮಾದೇವ ಸ್ವಾಮಿಯವರೇ ಆಗ ನನ್ನ ಬೀಗ ಮಾದೇವ ಸ್ವಾಮಿಯವರೇ ಬಂದು ಸಮಾಧಾನ ಮಾಡಿಕೊಂಡು ಕರೆದುಕೊಂಡು ಹೋಗುತ್ತಿದ್ದರು ನನ್ನ ಮಗಳು ಸಂಧ್ಯಾ ಕೆಎಂ ದೊಡ್ಡಿಯಲ್ಲಿ ಮಣಿಪಾಲ್ ಕಂಪ್ಯೂಟರ್ ಸೆಂಟರ್ ನಲ್ಲಿ ಕ್ಲಾಸಿಗೆ ಸೇರಿಕೊಂಡು ಗಂಡನ ಮನೆಯಿಂದ ಹೋಗಿ ಬಂದು ಮಾಡುತ್ತಿದ್ದಳು ಈಗ ಹದಿನೈದು ದಿನಗಳಿಂದ ನಮ್ಮೂರಿನಲ್ಲಿ ಕುಂದೂರಮ್ಮನ ಹಬ್ಬ ಜಾತ್ರೆ ಇದ್ದುದರಿಂದ ನನ್ನ ಮಗಳು ನಾನು ಮನೆಗೆ ಬಂದು ಇದ್ದಳು ನಮ್ಮೂರಿನಿಂದಲೇ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿ ಬಂದು ಮಾಡುತ್ತಿದ್ದಳು ಹದಿನೈದು ಹನ್ನೊಂದು ಇಪ್ಪತ್ತರಂದು ಮಗಳು ಕಂಪ್ಯೂಟರ್ ಕ್ಲಾಸ್ನಿಂದ ಬಂದು ಷಡಕ್ಷರ ಸ್ವಾಮಿ ಕೆಎಂ ದೊಡ್ಡೆಯಲ್ಲಿ ಸಿಕ್ಕಿದ್ರು ನನ್ನ ಜೊತೆ ಮಾತನಾಡಿ ಬಾ ನಿಮ್ಮೂರಿಗೆ ಹೋಗೋಣ ಎಂದು ನನ್ನನ್ನು ಅವರ ಬೈಕಿಗೆ ಹತ್ತಿಸಿಕೊಂಡ್ರು ಇಬ್ಬರು ಮಳವಳಿಗೆ ಕಡೆ ಬರುತ್ತಿದ್ದಾಗ ಬೈಕ್ ಕೆಟ್ಟು ಹೋಯಿತು ನಂತರ ನನ್ನನ್ನು ಬಿಟ್ಟು ಹೊರಟು ಹೋದರೆಂದು ತಿಳಿಸಿದಳು ಹದಿನಾರು ಒಂದು ಇಪ್ಪತ್ತೊಂದರಂದು ಹತ್ತು ಗಂಟೆ ಸಮಯದಲ್ಲಿ ನನ್ನ ಮಗಳು ಕೆ ಎಂ ದೊಡ್ಡಿಗೆ ಕಾಸಿಗೆ ಹೋಗುತ್ತೇನೆ ಎಂದು ಹೇಳಿ ಮನೆಯಿಂದ ಹೋದವಳು ವಾಪಸ್ ಮನೆಗೆ ಬಂದಿರಲಿಲ್ಲ ಸಂಜೆ ನಾಲ್ಕು ಗಂಟೆಗೆ ಅವಳ ಫೋನ್ ನಂಬರ್ಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗಿತ್ತು ನಂತರ ನಾನು ಮತ್ತು ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ ನನ್ನ ತಮ್ಮ ಮಾದೇವಯ್ಯ ಲಿಂಗಪ್ಪ ನಾಗರಾಜು ಸಂಧ್ಯಾಳ ಮನೆಗೆ ಹೋಗಿ ವಿಚಾರ ಮಾಡಲಾಗಿ ಅಳಿಯೋ ಅಂದರು ನಮ್ಮೂರಿಗೆ ಬಂದಿಲ್ಲ ಎಂದು ತಿಳಿಸಿದರು ಗಾಬರಿಯಾಗಿ ಎಲ್ಲ ಕಡೆ ನೆಂಟ್ರೆಸ್ರು ಸಂಧ್ಯರ ಸಹಿತ ಬಳಿ ಕೇಳಿದೆವು ಎಲ್ಲೂ ಪತ್ತೆ ಆಗದ ಕಾರಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಳಿಯನಿಗೆ ಹೇಳಿದಾಗ ಅಳಿಯ ಹದಿನೇಳು ಹನ್ನೊಂದರಂದು ಬೆಳಗ್ಗೆ ಕಂಪ್ಲೇಂಟ್ ಕೊಡೋಣ ನಾನು ಬರುತ್ತೇನೆ ಎಂದು ಹೇಳಿದ್ದ ಆದರೆ ಅವನು ಬರಲಿಲ್ಲ ಹದಿನೇಳು ಹನ್ನೊಂದರಂದು ಹಳಿಯನ ಅಪ್ಪ ಮಹದೇವ ಸ್ವಾಮಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ನಿನ್ನ ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನು ಬಳಿ ವಿಷ ಕುಡಿದಿದ್ದಾನೆ ಕೆಎಂ ದೊಡ್ಡಿ ಆಸ್ಪತ್ರೆಗೆ ಸೇರಿಸಿದ್ದೇವೆಂದು ತಿಳಿಸಿದರು ತದನಂತರ ನಾನು ನನ್ನ ಮಗಳು ಕಾಣೆಯಾಗಿರುವ ಬಗ್ಗೆ ಬೆಳಕವಾಡಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟೆ ಹದಿನೇಳು ಹನ್ನೊಂದರಿಂದ ಇಪ್ಪತ್ತೊಂದುವರೆಗೆ ವರೆಗೆ ಪೊಲೀಸರಿಂದ ಕೇಸ್ ಬಗ್ಗೆ ಮಾಹಿತಿ ಪಡೆಯುತ್ತಿರುವಾಗ ಇಪ್ಪತ್ತೊಂದರಂದು ಪೊಲೀಸರು ನಿನ್ನ ಮಗಳನ್ನು ನಿನ್ನ ಹಳೆಯ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಕೊಲೆ ಮಾಡಿರುವ ಸ್ಥಳವನ್ನು ತೋರಿಸಿದ್ದಾನೆ ಶಿರಮಳ್ಳಿ ಗ್ರಾಮದ ಹತ್ತಿರ ಏತ ನೀರಾವರಿಗೆ ಸೇರಿದ ಕುಂದೂರು ಶಾಖಾ ಕಾಲುವೆಯಲ್ಲಿ ನೀರಿನಲ್ಲಿ ಶವ ಸಿಕ್ಕಿದೆ ಬಂದು ನೋಡಿ ಎಂದು ತಿಳಿಸಿದರು ನಂತರ ನಾನು ಮತ್ತು ನಮ್ಮ ಕಡೆಯವರೆಲ್ಲ ಸ್ಥಳಕ್ಕೆ ಬಂದು ನನ್ನ ಮಗಳ ಶವವನ್ನು ಗುರುತಿಸಿರುತ್ತೇವೆ ಷಡಕ್ಷರ ಸ್ವಾಮಿಯನ್ನು ವಿಚಾರಿಸಲಾಗಿ ಷಡಕ್ಷರ ಸ್ವಾಮಿ ಮದುವೆಯಾದ ಒಂದು ತಿಂಗಳು ನಾವು ಗಂಡ ಎಂದುತ್ತಿರಿ ಅನ್ಯೋನ್ಯವಾಗಿದ್ದೆವು ಯಾಕೋ ಏನೋ ಹೆಂಡತಿ ಜೊತೆ ದೈಹಿಕ ಸಂಭವಕ್ಕೆ ಸೇರುತ್ತಿರಲಿಲ್ಲ ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿರಬಹುದು ಎಂದು ನನಗೆ ಆಕೆ ಶೀಲದ ಮೇಲೆ ಅನುಮಾನ ಬಂದು ಸಣ್ಣ ಪುಟ್ಟ ಮಾತಿಗೂ ಜಗಳ ತೆಗೆದು ಮಾನಸಿಕವಾಗಿ ಹಿಂಸೆ ಕೊಡುತ್ತಿದೆ ಇದರಿಂದ ಹೆಂಡತಿ ಸಂಧ್ಯಾ ಆಗಾಗೇ ತವರಿಗೆ ಹೋಗುತ್ತಿದ್ದಳು ಸ್ವಲ್ಪ ದಿನ ಬಿಟ್ಟ ನಂತರ ನಮ್ಮ ತಂದೆ ಹೋಗಿ ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತಿದ್ದರು ಇದರಿಂದ ಬೇಸತ್ತು ಹೇಗಾದರೂ ಮಾಡಿ ಸಂಧ್ಯಾಳನ್ನು ಮುಗಿಸಬೇಕೆಂದು ಇನ್ನೊಂದು ಮದುವೆ ಮಾಡಿಕೊಂಡು ತೀರ್ಮಾನಿಸಿ ಸಂಧ್ಯಾಳನ್ನು ನೀನು ಬಿಟ್ಟು ಯಾರ ಜೊತೆ ಅಕ್ರಮ ಒಂದು ಸಂಬಂಧ ಇಟ್ಟುಕೊಂಡಿದ್ದೆ ಅಂತ ಬೈದು ಗಲಾಟೆ ಮಾಡಿದೆ ಮಾರನೇ ದಿನವೇ ಕುಂದೂರಮ್ಮನ ಹಬ್ಬ ಇದೆ ಎಂದು ನನ್ನ ಹೆಂಡತಿ ಬಂದರು ಇಂತಿಂತದೆಲ್ಲ ಆಯ್ತು ಸೇಮ್ ರಿಪೀಟು ಎಲ್ಲರೂ ಸುತ್ತಾಡಿಕೊಂಡು ಬರೋಣ ಎಂದು ಹೇಳಿ ಬೈಕ್ಗೆ ಹತ್ತಿಸಿಕೊಂಡು ಹೋದೆ ಕೆಟ್ಟೋಯ್ತು ಸಂಧ್ಯಾಳನ್ನು ಕಂಪ್ಯೂಟರ್ ಕ್ಲಾಸಿಗೆ ಕಳಿಸಿದೆ ಪುನಃ ಹದಿನಾರು ಹನ್ನೊಂದರಂದು ಕೆ ಎ ನಲವತ್ತೆಂದು ಇ ಆರ್ ಹೋಂಡಾ ಆ್ಯಕ್ಟಿವದಲ್ಲಿ ಕೆ ಎಮ್ ದೊಡ್ಡಿಗೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಲು ಬಂದ ಹೆಂಡತಿಯನ್ನು ಎಲ್ಲಾದರೂ ಹೋಗಿ ಸುತ್ತಾರಿಸ್ಕೊಂಡು ಬರೋಣ ಅಂತ ಹೇಳಿ ಹತ್ತು ಮೂವತ್ತು ಗಂಟೆಗೆ ಬೈಕ್ನಲ್ಲಿ ಕೂರಿಸ್ಕೊಂಡು ಹೊರಟು ಮಳವಳ್ಳಿ ಕೊಳೆಗಾಲ ತಿನ್ನರಸಿಪುರ ತಲ್ಕಾಡು ಮುಡುಕ್ತರೆ ಕಡೆಗಳಲ್ಲಿ ಸುತ್ತಾಡಿ ಮಂಟನಹಳ್ಳಿ ನಾರಾಯಣಪುರ ಮಾರ್ಗವಾಗಿ ಕುಂದೂರು ಬೆಟ್ಟದ ನೇರಕ್ಕೆ ಬರುತ್ತಿದ್ದಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿಕೊಂಡು ಊರಿಗೆ ಹೋಗೋಣ ಅಂತ ಹೇಳಿ ಕುಂದೂರು ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ ಸ್ವಲ್ಪ ದೂರ ಹೋದಾಗ ಕಾಲುವೆ ತುಂಬೇ ಹರಿಯುತ್ತಿದ್ದನ್ನು ನೋಡಿ ಕಾಲುವೆ ರಸ್ತೆಗೆ ಬೈಕನ್ನು ತಿರುಗಿಸಿದಾಗ ಯಾಕೆ ಈ ಕಡೆ ಹೋಗುತ್ತೀಯಾ ಅಂತ ಕೇಳಿದರೆ ಕಾಲು ನೀರಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಬೆಟ್ಟಕ್ಕೆ ಹೋಗೋಣ ಅಂತೇಳಿ ಸಂಧ್ಯಾಳನ್ನು ತುಂಬಿ ಹರಿತಿದ್ದ ಕಾಲ ನೀರದ ಇಳಿದಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಹೇಳುವಂತೆ ಹೇಳಿದೆ ಆಗ ಸಂಧ್ಯಾ ಆಯಿತು ಎಂದು ನೀರಿಗೆ ಇಳಿಯುತ್ತಿದ್ದಂತೆ ನಾನು ಯಾರು ಜನ ಇಲ್ಲದನ್ನು ನೋಡಿ ಸಂಧ್ಯಾಳಿಗೆ ಕಾಲಿನಲ್ಲಿ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದೆ ನಂತರ ಹೆಣ ಸಿಗದೇ ಇರಲಿ ಎಂದು ತುಂಬ ರೀತಿಯ ನೀರಿನ ಒಳಕ್ಕೆ ತಳ್ಳಿಬಿಟ್ಟೆ ಈ ಬಳಿ ಸಂಧ್ಯಾ ಬಳಿ ಇದ್ದ ಮೊಬೈಲು ನೋಟ್ಬುಕ್ಕು ಒಂದು ಪಿಂಕ್ ಕವರು ಆಕೆ ಹಾಕಿದ್ದ ಚಪ್ಪಲಿ ಅಲ್ಲೇ ಬಿದ್ದು ಹೋದವು

Disease Correct, complaint. sir. What, what do you want to find out from this? It is elicited from this, Lord, that uh, there are no. No, no, that is the complaint. confession given by him. It's not going to be of any use. Please. This is the confession by the accused. Only one point is see the chronology of events like this. Daughter of the complainant is missing. Please.